ಕ್ರಿಕೆಟ್ ಅನ್ನೋದು ಜೆಂಟಲ್ಮನ್ ಗೇಮ್ ಅನ್ನುವ ಮಾತಿದೆ. ಆದರೆ ಈಗ ಅದೆಲ್ಲ ಸುಳ್ಳು. ಈಗ ಕ್ರಿಕೆಟ್ ಅಂದ್ರೆ ಪಕ್ಕಾ ಕಮರ್ಷಿಯಲ್ ಗೇಮ್ ಆಗಿದೆ. ಓಡುವ ಕುದುರೆಗೇನೆ ಬೆಲೆ ಎನ್ನುವಂತಾಗಿದೆ. ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ನಡುವಿನ ಪಂದ್ಯದಲ್ಲಿ ಇದು ಪ್ರೂವ್ ಆಯಿತು. ಟೀಮ್ ಇಂಡಿಯಾದ ಸ್ಟಾರ್ ಕ್ರಿಕೆಟರ್ ಇದಕ್ಕೆ ಬಲಿಯಾಗಬೇಕಾಯಿತು. IPL cricket ದುನಿಯಾದ ಶ್ರೀಮಂತ ಲೀಗ್. ಇಲ್ಲಿ ದುಡ್ಡಿಗೆ ಬೆಲೆನೇ ಇಲ್ಲ, ಕೋಟಿಗಳಿಗೆ ಲೆಕ್ಕಾನೇ ಇಲ್ಲ. ಹಿಂದೆ ಮುಂದೆ ನೋಡದೆ ಆಟಗಾರರ ಮೇಲೆ ನೂರಾರು ಕೋಟಿ ಸುರಿಯುವ ಫ್ರಾಂಚೈಸಿಗಳಿಗೆ ಗೆಲುವೊಂದೇ ಮುಖ್ಯ. ಒಂದು ವೇಳೆ ತಾವು ನಿರೀಕ್ಷಿಸಿದಂತೆ ರಿಸಲ್ಟ್ ಬರದಿದ್ರೆ ಯಾವುದೇ ಮುಲಾಜಿಲ್ಲದೆ ತಂಡದ ಆಟಗಾರರ ಮೇಲೆ ಆನ್ ಫೀಲ್ಡ್ನಲ್ಲೇ ರೇಗಾಡ್ತಾರೆ. ದೇಶಕ್ಕಾಗಿ ಆಡಿದ ಆಟಗಾರ ಅಂತಾನೂ ನೋಡದೆ ಹತ್ತಾರು ಕ್ಯಾಮ್ರಾಗಳ ಮುಂದೆ ಅವಮಾನಿಸ್ತಾರೆ. ಮೊನ್ನೆ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ನಡುವಿನ ಪಂದ್ಯವೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಹೈದರಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಸನ್ರೈಸರ್ಸ್ ವಿರುದ್ಧ ಲಕ್ನೋ ಸೂಪರ್ ಜೈಂಟ್ಸ್ ಅಕ್ಷರಶಃ ಮಕಾಡೆ ಮಲಗಿತ್ತು. ಲಕ್ನೋ ನೀಡಿದ್ದ 166 ರನ್ಗಳ ಗುರಿಯನ್ನ ಸನ್ರೈಸರ್ಸ್ ಕೇವಲ 9.4 ಓವರ್ಗಳಲ್ಲಿ ಚೇಸ್ ಮಾಡಿತ್ತು. ಆರಂಭಿಕರಾದ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಲಕ್ನೋ ಬೌಲಿಂಗ್ ದಾಳಿಯನ್ನ ಧೂಳಿಪಟ ಮಾಡಿದ್ರು. ಈ ಹೀನಾಯ ಸೋಲು LSG owner Sanjeev ಗೋಯಂಕಾರಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ಇದರಿಂದ ಪಂದ್ಯದ ನಂತರ ನಾಯಕ KL Rahul ಮೇಲೆ ಮುಗಿಬಿದ್ದಿದ್ರು. ಕ್ರಿಕೆಟ್ ಬಗ್ಗೆ ಗಂಧ ಗಾಳಿ ಇಲ್ಲದ ವ್ಯಕ್ತಿ ದುಡ್ಡಿನ ಮದದಲ್ಲಿ ಕೂಗಾಡ್ತಿದ್ರೆ ರಾಹುಲ್ ಮಾತ್ರ ಸುಮ್ಮನೆ ನಿಂತಿದ್ರು. ತಾಳ್ಮೆ ಕಳೆದುಕೊಳ್ಳದೆ ಎಲ್ಲವನ್ನ ಕೇಳಿಸಿಕೊಳ್ತಿದ್ರು. ಇದು ಕ್ರಿಕೆಟ್ ಫ್ಯಾನ್ಸ್ ಅನ್ನ ಕೆರಳಿಸಿಬಿಟ್ಟಿದೆ. ಸಾವಿರಾರು ಕೋಟಿ ಬಂಡವಾಳ ಹಾಕಿರುವ ತಂಡದ ಓನರ್ಗೆ ಆಟಗಾರರನ್ನ ಪ್ರಶ್ನಿಸುವ ಹಕ್ಕಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದು ನಾಲ್ಕು ಗೋಡೆಗಳ ಮಧ್ಯೆ ನಡಿಬೇಕು, ಕ್ಯಾಮ್ರಾಗಳ ಮುಂದೆ ಅಲ್ಲ ಅಂತ ಫ್ಯಾನ್ಸ್ ಸಂಜೀವ್ ಗೋಯಂಕಾ ವಿರುದ್ಧ ಕಿಡಿಕಾರ್ತಿದ್ದಾರೆ. ಅದರಲ್ಲೂ ಕನ್ನಡಿಗರು ಮತ್ತು RCB fans Rahul ಬೆನ್ನಿಗೆ ನಿಂತಿದ್ದಾರೆ. ಪ್ಲೀಸ್ ಲಕ್ನೋ ತಂಡ ಬಿಟ್ಟು ಮುಂದಿನ ವರ್ಷ RCBಗೆ ಬಂದ್ಬಿಡಿ ಅಂತಿದ್ದಾರೆ. KL ರಾಹುಲ್ಗೂ RCBಗೆ ಬರುವ ಆಸೆ ಇದೆ. ಅವರು ಈ ಹಿಂದೆ ಇದರ ಬಗ್ಗೆ ಹೇಳಿಕೊಂಡಿದ್ರು. ಹೀಗಾಗಿ ಈ ಅವಮಾನದ ಬಳಿಕ ರಾಹುಲ್ ಲಕ್ನೋ ನಾಯಕತ್ವವನ್ನ ತ್ಯಜಿಸಲಿದ್ದಾರೆ ಅನ್ನುವ ಸುದ್ದಿ ಹರಿದಾಡ್ತಾ ಇದೆ. ಅಷ್ಟೇ ಅಲ್ಲ, ಮುಂದಿನ ವರ್ಷ ಲಕ್ನೋ ತೊರೆದು RCB ಸೇರಿಕೊಳ್ಳಲಿದ್ದಾರೆ ಅನ್ನುವ ಮಾತುಗಳು ದೊಡ್ಡ ಮಟ್ಟಿನಲ್ಲಿ ಕೇಳಿಬರ್ತಾ ಇದೆ. Lucknow super giants owner RCB ಫ್ರಾಂಚೈಸಿಯನ್ನ ನೋಡಿ ಕಲಿಬೇಕು. 17 ವರ್ಷಗಳಿಂದ RCB ಒಮ್ಮೆಯೂ ಕಪ್ ಗೆದ್ದಿಲ್ಲ. ಹಲವು ಬಾರಿ ಹೀನಾಯ ಸೋಲು ಕಂಡಿದೆ. ಆದರೆ ಯಾವತ್ತೂ ಫ್ರಾಂಚೈಸಿ ಆಟಗಾರರನ್ನ ನಿಂದಿಸಿಲ್ಲ. ಈ ಬಾರಿ ಮುಂಬೈ ಇಂಡಿಯನ್ಸ್ ಕಳಪೆ ಪ್ರದರ್ಶನ ನೀಡ್ತಾ ಇದೆ. ಆದರೆ ತಂಡದ ಓನರ್ ನೀತು ಅಂಬಾನಿ ಆಟಗಾರರನ್ನ ಬಿಟ್ಕೊಟ್ಟಿಲ್ಲ. ಸೋತಾಗ ಆಟಗಾರರ ಜೊತೆ ನಿಲ್ಬೇಕಿದ್ದ ಮಾಲೀಕರು ಈ ರೀತಿ ಆಟಗಾರರನ್ನ ನಿಂದಿಸುವುದು ಎಷ್ಟರ ಮಟ್ಟಿಗೆ ಸರಿ? ದುಡ್ಡು ಕೊಟ್ಟು ಆಟಗಾರರನ್ನ ಖರೀದಿ ಮಾಡಿದ್ದೇವೆ ಅನ್ನುವ ದರ್ಪ ಒಳ್ಳೇದಲ್ಲ. ಇನ್ನು ಸಂಜೀವ್ ಗೋಯಂಕ 2017ರಲ್ಲಿ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ತಂಡದ ಓನರ್ ಆಗಿದ್ರು. MS Dhoni ತಂಡದ ನಾಯಕರಾಗಿದ್ರು. ಆದರೆ ಪುಣೆ ಲೀಗ್ನಲ್ಲಿ ಫಸ್ಟ್ ಹಾಫ್ನಲ್ಲಿ ಸತತ ಸೋಲುಗಳನ್ನ ಕಂಡಿತ್ತು. ಇದರಿಂದ ಧೋನಿಯನ್ನ ಏಕಾಏಕಿ ನಾಯಕನ ಸ್ಥಾನದಿಂದ ಕಿತ್ತು ಹಾಕಿ ಆಸ್ಟ್ರೇಲಿಯಾದ ಸ್ಟೀವ್ ಸ್ಮಿತ್ಗೆ ನಾಯಕನ ಪಟ್ಟ ಕಟ್ಟಲಾಗಿತ್ತು. ಈ ಮೂಲಕ ಭಾರತಕ್ಕೆ ಏಕದಿನ ವಿಶ್ವಕಪ್ ಗೆದ್ದುಕೊಟ್ಟ ನಾಯಕನನ್ನ ಅವಮಾನಿಸಲಾಗಿತ್ತು. ಒಟ್ಟಿನಲ್ಲಿ ರಾಹುಲ್ ವಿಷಯದಲ್ಲಿ ಲಕ್ನೋ ಓನರ್ ಮಾಡಿದ್ದು ದೊಡ್ಡ ತಪ್ಪು. ಯಾವೊಬ್ಬ ಕ್ರಿಕೆಟ್ ಪ್ರೇಮಿಯೂ ಇದನ್ನ ಒಪ್ಪೋದಿಲ್ಲ. ಇನ್ಮೇಲಾದರೂ ಬಿಸಿಸಿಐ ಫ್ರಾಂಚೈಸಿಗಳ ಇಂತಹ ವರ್ತನೆಗೆ ಬ್ರೇಕ್ ಹಾಕಬೇಕು. ದೇಶಕ್ಕಾಗಿ ಆಡಿದ ಆಟಗಾರರ ಗೌರವವನ್ನ ಎತ್ತಿ ಹಿಡಿಬೇಕು. ಅದು ಬಿಟ್ಟು ತಾನು ತಂಡದ ಮಾಲೀಕ ಅನ್ನುವ ಕಾರಣಕ್ಕಾಗಿ ಪ್ಲೇಯರ್ಸ್ಗಳನ್ನ ಗುಲಾಮರಂತೆ ನೋಡೋದು ಸರಿಯಲ್ಲ. ನಿಮ್ ಪ್ರಕಾರ ರಾಹುಲ್ RCBಗೆ ಬರಬೇಕಾ? ಕಾಮೆಂಟ್ ಮಾಡಿ.